M K Doddi police ಠಾಣೆಯಲ್ಲಿ ಲಾಕಪ್ ಡೆತ್ ಆಗಿದೆ. ಎಸ್, ಬಹುತೇಕ ಇದೇ ಪ್ರಪ್ರಥಮ ಬಾರಿಗೆ ಲಾಕಪ್ ಡೆತ್ ಅನ್ನುವಂಥದ್ದು ಎಂ ಕೆ ದೊಡ್ಡಿ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ಇದೊಂದು ದಾಖಲೆ ಅಂತ ಹೇಳ್ಬೋದು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ದುಂಡನಹಳ್ಳಿ ಎಂಬ ಗ್ರಾಮದಿಂದ ತಂದೆ ಮತ್ತು ಮಗನ ಜೊತೆಗೆ ಮತ್ತೋರ್ವನನ್ನ ಕಳ್ಳತನದ ಆರೋಪದ ಮೇಲೆ ಎಂ ಕೆ ದೊಡ್ಡಿ ಪೊಲೀಸರು ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ತದನಂತರ ವಿಚಾರಣೆಗೆ ಒಳಪಡಿಸಿದ್ರು. ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಇಂದು ಬೆಳಿಗ್ಗೆ ಅಂದ್ರೆ ಇಪ್ಪತ್ತನೇ ತಾರೀಕಿನ ಬೆಳಿಗ್ಗೆ ಐದು ಗಂಟೆ ಐದು ಐದೂವರೆ ಸಂದರ್ಭದಲ್ಲಿ ಆತ ಬಾತ್ರೂಮ್ಗೆ ಹೋಗಿದ್ದಾನೆ. ಬಾತ್ರೂಮ್ಗೆ ಹೋದಂತ ಸಂದರ್ಭದಲ್ಲಿ ಆತ ನೇರವಾಗಿ ಬಾತ್ರೂಮ್ನ ಚಿಲಕಕ್ಕೆ ಅವನ ಹುಟ್ಟಿದಂತ ಪಂಚೆಯನ್ನ ಹರಿದು ನೇಣಾಕೊಂಡಿದ್ದಾನೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ.
ಶನಿವಾರ ಕರ್ಕೊಂಡೋಗಿರು ಸರ್. ಮಂದಿದ್ರಂತೆ ಹಾಸಿಗೆ ಮೇಲೆ ನಮ್ಮಪ್ಪ ಬಂದ್ರಂತೆ, ಬಿದ್ರು ವ್ಯಾಪಾರ ಮಾಡ್ಬೇಕು ಬನ್ನಿ, ಏಣಿ ಬೇಕು ನಮ್ಗೆ, ಎಷ್ಟು ಗೌಡ್ರಿ ಅಂತ ಕೇಳಿದ್ರಂತೆ. ವ್ಯಾಪಾರ ಮಾಡ್ತೀವಿ ಕಣಪ್ಪ ಅನ್ನೋದಕ್ಕೆ ನಮ್ ಗೌಡ್ರು ಇನ್ನ ತೇಣಿಗೆ ಹೇಳೋರೆ, ಬನ್ನಿ ತೋ ವ್ಯಾಪಾರ ಮಾಡಿಸ್ಕೊಡ್ತೀವಿ ಅನ್ಬಿಟ್ಟು ಕರ್ಕೊಂಡ್ ಬಂದಿರು ಸರ್ ಅವ್ರನ್ನ. ಬೆಳಿಗ್ಗೆ ನೋಡಿದ್ರೆ ರೆಡ್ ಒಂದ್ ನ್ಯಾಣಕ ಸತ್ತೋಗ್ಬಿಟ್ಟವ್ರೆ ಅಂತವ್ರೆ ಸರ್. ನಾವೇನಾಗದೆ ಅಂತ ಕಾಣುಮ.
ಈಗ ಆಲ್ರೆಡಿ ಎಸ್ ಪಿ ಅವರು ಸಹ ಚನ್ನಪಟ್ಟಣ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಶವವನ್ನ ತಂದ ನಂತರ ಅವರು ಸಹ ಭೇಟಿ ನೀಡಿದ್ದಾರೆ, ಮಾತನಾಡಿದ್ದಾರೆ. ಆದ್ರೆ ನಾನು ಸಂಪೂರ್ಣ ವಿವರವನ್ನು ತದನಂತರ ನೀಡ್ತೇನೆ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ತಾವು ವಿಜುವಲ್ಸ್ ನಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಪೊಲೀಸರು ಮತ್ತೆ ಸಿಬ್ಬಂದಿಗಳ ಜೊತೆಗೆ ಆ ಎ ಎಸ್ ಪಿ ರಾಮಚಂದ್ರಯ್ಯ ಅವರು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಕಾಶ್ ಅವರು ಸೇರಿದಂತೆ ಟೌನ್ ಪೊಲೀಸ್ ಸ್ಟೇಷನ್ ನ ರವಿಕಿರಣ್ ಅವರು ಮತ್ತೆ ಎಸ್ ಐ ಹರೀಶ್ ಅವರು ಸಹ ಅವರ ಹಲವಾರು ಸಿಬ್ಬಂದಿಗಳ ಜೊತೆ ಇಲ್ಲಿ ಬೀಡ್ಬಿಟ್ಟಿದ್ದಾರೆ. ಅದಾದ ನಂತರ ಟ್ವಿಸ್ಟ್ ಪಡ್ಕೊಂಡಿದ್ದೇನಪ್ಪಾ ಅಂತ ಅಂದ್ರೆ, ನಮ್ಗೆ ಮೊದಲ ಮಾಹಿತಿ ಬಂದಂತದ್ದೇನಪ್ಪಾ ಅಂತ ಅಂದ್ರೆ ಆತ ಕುಸಿದು ಬಿದ್ದಿದ್ದ ಅಂತ ಹೇಳಿ. ಆದ್ರೆ ಈಗ ಬಂದಿರುವಂತ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಆತನ ಮಕ್ಕಳು, ಹೆಣ್ಣು ಮಕ್ಕಳಿಬ್ಬರು ಬಂದು ನಮ್ಮ ಅಣ್ಣನನ್ನು ಸಹ ಕರ್ಕೊಂಡು ಹೋಗಿದ್ದಾರೆ, ನಮ್ಮ ತಂದೆಯನ್ನು ಸಹ ಕರ್ಕೊಂಡು ಹೋಗಿದ್ರು. ಇಬ್ಬರನ್ನು ಕಳ್ಳತನದ ಆರೋಪದ ಮೇಲೆ ಕರ್ಕೊಂಡು ಹೋಗಿದ್ರು. ಒಂದಷ್ಟು ಐಟಮ್ಗಳ ಸಹ ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆದ್ರೆ ಇಂದು ಬೆಳಿಗ್ಗೆ ಪೊಲೀಸ್ನವರೇ ನನಗೆ ಮಾಹಿತಿಯನ್ನ ನೀಡಿದ್ದಾರೆ. ಪೊಲೀಸ್ನವರೇ ಫೋನ್ ಮಾಡಿ ನನ್ನ ಅಣ್ಣನ ಹೆಂಡತಿಗೆ ನಿಮ್ಮ ಮಾವ ನೇಣು ಬಿಗಿದುಕೊಂಡು ಸತ್ತಿದ್ದಾರೆ ಅಂತ ಹೇಳಿದ್ದಾರೆ ಎನ್ನುವಂತ ಮಾಹಿತಿಯನ್ನ ತಾವು ಗಮನಿಸಬಹುದು. ಅವರು ಹೇಳಿದ್ದಾರೆ.
ಫಸ್ಟ್ ನನ್ ತಮ್ಮನ್ ಕರ್ಕೊಂಡ್ ಬಂದವ್ರೆ ಸರ್. ಆಮೇಲೆ ಮಂದಿದ್ರಂತೆ ಹಾಸಿಗೆ ಮೇಲೆ ನಮ್ಮಪ್ಪ ಬಂದ್ರಂತೆ, ಬಿದ್ರು ವ್ಯಾಪಾರ ಮಾಡ್ಬೇಕು ಬನ್ನಿ, ಏಣಿ ಬೇಕು ನಮ್ಗೆ, ಎಷ್ಟು ಗೌಡ್ರಿ ಅಂತ ಕೇಳಿದ್ರಂತೆ. ವ್ಯಾಪಾರ ಮಾಡ್ತೀವಿ ಕಣಪ್ಪ ಅನ್ನೋದಕ್ಕೆ ನಮ್ ಗೌಡ್ರು ಇನ್ನ ತೇಣಿಗೆ ಹೇಳೋರೆ, ಬನ್ನಿ ತೋ ವ್ಯಾಪಾರ ಮಾಡಿಸ್ಕೊಡ್ತೀವಿ ಅನ್ಬಿಟ್ಟು ಕರ್ಕೊಂಡ್ ಬಂದಿರು ಸರ್ ಅವ್ರನ್ನ. ಸೋಮವಾರ ಗಂಟ ನಮ್ಗೆ ಎಲ್ಲವ್ರು ಏನಿದೆ ಗೊತ್ತಿಲ್ಲ ಸರ್. ಇವತ್ತು ಬೆಳಿಗ್ಗೆ ಫೋನ್ ಮಾಡವ್ರೆ, ನಿಮ್ಮಪ್ಪ ಬಾತ್ರೂಮ್ ಅಲ್ಲಿ ಹೆಣಕ ತೀರೋಗ್ಬಿಟ್ಟವ್ರೆ ಬನ್ನಿ ಅಂತ.
ಯಾರು ನಿಮ್ಗೆ ಫೋನ್ ಮಾಡಿದಾರಮ್ಮ?
ನನ್ನ ತಂಗಿ.
ನಿಮ್ ತಂಗಿಗೆ ಯಾರು ಮಾಡಿದಾರೆ ಗೊತ್ತಾ?
ಪೊಲೀಸ್ನವರೇ ಮಾಡಿದ್ರಂತೆ.
ಸೊ ಇದು ಯಾವ ತಿರುವನ್ನ ಪಡ್ಕೊಳ್ಳುತ್ತೆ, ಈ ಲಾಕಪ್ ಡೆತ್ ಹೇಗಾಯ್ತು, ಈ ಲಾಕಪ್ ಡೆತ್ ಯಾಕಾಯ್ತು, ಇದು ಪೊಲೀಸ್ನವರ ಹಿಂದೆ ಪೊಲೀಸ್ನವರು ಏನು ಇವ್ರಿಗೆ ಹೊಡೆದು ಬಡ್ದು ಬೇರೆ ಏನು ವಿಚಾರಣೆ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆತ ಆ ನೇಣು ಬಿಗಿದುಕೊಂಡಿದ್ದಾನ, ಅಥವಾ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡಂತ ಕಳ್ಳತನದ ಆರೋಪವನ್ನು ಹೊತ್ತಿರುವಂತದ್ದು, ಏನಾದ್ರೂ ಮಾಡಿ ನಾನು ಬೇಡ, ಈ ಜೀವನ ಬೇಡ ಎಂಬ ಜಿಗುಪ್ಸೆಯಿಂದ ನೇಣಾಕೊಂಡಿದ್ದಾನ. ಇದನ್ನ ಎಸ್ ಪಿ ಅವರು ಸಂಪೂರ್ಣ ಮಾಹಿತಿಯನ್ನ ನೀಡ್ತಾರೆ. ಸಂಪೂರ್ಣ ಮಾಹಿತಿಯನ್ನ ಮತ್ತೊಮ್ಮೆ ಮಗದೊಮ್ಮೆ ಈ ವಿಚಾರವಾಗಿ ಎಸ್ ಪಿ ಅವರ ಮಾಹಿತಿ ನಂತರ ನೀಡುತ್ತೇವೆ. ಈ ಲಾಕಪ್ ಡೆತ್ ಅನ್ನುವಂಥ ಸಂದರ್ಭವನ್ನ ನಾವು ನಮ್ಮ ಚನ್ನಪಟ್ಟಣದಲ್ಲಿ, ರಾಮನಗರ, ಅಂದ ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ ಬಹುತೇಕ ಪ್ರಥಮ ಎನ್ಬಹುದು. ಮತ್ತೊಮ್ಮೆ ಆಗದಂಗೆ ಪೊಲೀಸ್ನವರು ಸಹ ಎಚ್ಚೆತ್ಕೊಳ್ಳಿ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.